ಪಾಠ ಏಳು ನನ್ನ ಗೋಪಾಲ, ರಚನೆ ಕುವೆಂಪು. ಇವತ್ತಿನ ಕ್ಲಾಸಲ್ಲಿ ನಾವು ಈ ಪಾಠದ ಮುಂದುವರೆದ ಭಾಗವನ್ನು ಅಭ್ಯಾಸ ಮಾಡೋಣ. ನಿಮಗೆ Jnana Belagu ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಪಾಠ ಇದು ಒಂದು ನಾಟಕ ಪ್ರಕಾರ. ಇದು ಎಕ್ಸಾಮ್ ದೃಷ್ಟಿಯಿಂದ, ಪರೀಕ್ಷಾ ದೃಷ್ಟಿಯಿಂದ ತುಂಬ ಇಂಪಾರ್ಟೆಂಟ್. ಹಲವಾರು ಕ್ವಶನ್ಸ್ಗಳು ಬಂದಿದ್ದವು. ಸೊ ಹಾಗಾಗಿ ಪಾಠವನ್ನು ಗಮನ ಕೊಟ್ಟು ಕೇಳಿ, ಸ್ಕಿಪ್ ಮಾಡಬೇಡಿ. ಮೊದಲು ಪಾಠವನ್ನು ಸರಿಯಾಗಿ ತಿಳ್ಕೊಂಡ್ರೆ ಆನ್ಸರ್ಸ್, ಕ್ವಶನ್ ಆನ್ಸರ್ಸನ್ನು ನೀವು ಈಸಿಯಾಗಿ ಸಾಲ್ವ್ ಮಾಡಬಹುದು. ಹಾಗೆ ಈ Jnana Belagu ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಯಾಕಂದರೆ ನಿಮಗೆ ಮುಂದಿನ ವಿಡಿಯೋ ನೋಟಿಫಿಕೇಷನ್ಗಾಗಿ ತುಂಬಾ ಅವಶ್ಯಕ. ಒಂದು ಗುಡಿಸಲು, ಆ ಗುಡಿಸಲಿನ ಒಂದು ಮೂಲೆಯಲ್ಲಿ ದೇವರ ಕೋಣೆಯಲ್ಲಿ ಒಂದು ವಿಗ್ರಹ ಇರುತ್ತೆ. ಅದು ಗೋಪಾಲನ ವಿಗ್ರಹ. ತಾಯಿ ನೂಲುವಂಥ ಕೆಲಸವನ್ನು ಮಾಡ್ತಾ ಇರ್ತಾಳೆ, ಅದರಿಂದ ಜೀವನವನ್ನು ಸಾಗಿಸ್ತಾಳೆ. ಬಡತನದ ಕುಟುಂಬ, ವಿಧವೆ. ಅವಳಿಗೆ ಒಬ್ಬ ಮಗ, ಆ ಮಗನ ಹೆಸರು ಗೋಪಾಲ. ತಾಯಿ ಮಗ ಇನ್ನೂ ಮಲ್ಕೊಂಡಿದ್ದಾನೆ ಅಂತ ತಿಳ್ಕೊಂಡು ಎಬ್ಸೋದಕ್ಕೆ ಪ್ರಯತ್ನ ಪಡ್ತಾ ಇರ್ತಾಳೆ. ಅಷ್ಟರಲ್ಲಿ ಮಗು ಎದ್ದು ಸ್ನಾನ ಇತ್ಯಾದಿ ಕಾರ್ಯಗಳನ್ನೆಲ್ಲ ಮುಗಿಸಿ ಗೋಪಾಲನ ಪೂಜೆಗಾಗಿ ಹೂಗಳನ್ನು ಕೊಯ್ಯೋದಕ್ಕೋಸ್ಕರ ಬನಕ್ಕೆ ಹೋಗಿ ಬಂದು ಹೂವನ್ನಾಗಲೇ ತಂದುಬಿಟ್ಟಿರ್ತಾನೆ. ಹಾಗೆ ಆ ಬನ, ಆ ಕಾಡಿನಲ್ಲಿ ಇರ್ತಕ್ಕಂಥ ಸೃಷ್ಟಿ ಸೌಂದರ್ಯವನ್ನು ತಾಯಿಗೆ ವರ್ಣಿಸಿ ಹೇಳ್ತಾ ಇದ್ದಾನೆ. ಆಗ ತಾಯಿ, ನಿಜಕ್ಕೂ ಈ ಸೃಷ್ಟಿ ಎನ್ನುವಂಥದ್ದು ಅತ್ಯದ್ಭುತವಾದದ್ದು. ಆ ಹೂಗಳನ್ನು ಅಲ್ಲಿ ಇಟ್ಟು ನೀನು ಶಾಲೆಗೆ ಹೋಗು, ಇಲ್ಲ ಅಂದರೆ ಗುರುಗಳು ಬೇಜಾರು ಮಾಡ್ಕೊಳ್ತಾರೆ. ಗಂಜಿ ಮಾಡಿಟ್ಟಿದ್ದೀನಿ, ಗಂಜಿ ಕುಡಿದು ಶಾಲೆಗೆ ಹೋಗು ಕಂದ ಅಂತ ಹೇಳ್ತಾಳೆ. ಗೋಪಾಲ, ಆಗಲಮ್ಮ ಹೋಗುತ್ತೇನೆ. ಅಮ್ಮ, ನಾನು ಬರುವಾಗ ಕಾಡು ದಾಟಿ ಬರಬೇಕು, ಬೈಗಿನ ಹೊತ್ತು. ನನಗಲ್ಲಿ ಒಬ್ಬನೇ ಬರುವುದಕ್ಕೆ ಹೆದರಿಕೆ, ಜೊತೆಗೆ ಯಾರಾದರೂ ಬೇಕಮ್ಮ. ನೆರೆಯೂರಿನಿಂದ ಬರುವ ಹುಡುಗರಿಗೆ ಜೊತೆಗೆ ಆಳುಗಳಿರುವರಮ್ಮ. ರಾಮು, ಕಿಟ್ಟಿ, ನಾಣಿ, ಮಾಧು ಇವರೆಲ್ಲರಿಗೂ ಒಬ್ಬೊಬ್ಬ ಆಳು, ನನಗೆ ಮಾತ್ರ ಯಾರೂ ಇಲ್ಲ. ತಾಯಿ, ಮಗು, ಅವರೆಲ್ಲ ಶ್ರೀಮಂತರ ಮಕ್ಕಳು, ಬೇಕಾದಷ್ಟು ಹಣವಿದೆ, ನಮಗೆಲ್ಲಿ ಬರಬೇಕು? ನೀನೇ ಬಲ್ಲೆ. ಹೊಟ್ಟೆಗೆ ಹಿಟ್ಟು ಸಿಕ್ಕುವುದೇ ಕಷ್ಟ. ನೂಲು ಮಾರಿ ಬಂದ ಮೂರು ಕಾಸಿನಲ್ಲಿ ನಮ್ಮ ಸಂಸಾರವೆಲ್ಲ ಸಾಗಬೇಕು ನೋಡು. ಆ ಗೋಪಾಲ ಕೊಡಬೇಕು, ನಾವು ಉಣಬೇಕು. ಗೋಪಾಲ, ಆಯಿತು ಸರಿ ನಮ್ಮ ಗಂಜಿ ಕುಡಿದು ಶಾಲೆಗೆ ಹೋಗ್ತೀನಿ ಅಂದಾಗ ಆ ಗೋಪಾಲನ ತಲೆಯಲ್ಲಿ ಕೆಲವು ಪ್ರಶ್ನೆಗಳು ಮೂಡ್ತಾ ಇದ್ದವು. ಆಗ ತಾಯಿಗೆ ಪ್ರಶ್ನೆಗಳನ್ನು ಕೇಳ್ತಾನೆ. ಆಗಲಿ ಸರಿಯಮ್ಮ, ಶಾಲೆಗೆ ಹೋಗ್ತೀನಿ, ಆದರೆ ಬರಬೇಕಾದ್ರೆ ಕಾಡು ದಾಟಿ ಬರಬೇಕು. ಬೈಗಿನ ಹೊತ್ತು ಅಂದರೆ ಸಾಯಂಕಾಲ, ಕತ್ತಲು ಕವಿದು ಹೋಗ್ಬಿಟ್ಟಿರುತ್ತೆ. ಆಗ ಜೊತೆಗೆ ಯಾರೂ ಇರೋದಿಲ್ಲ, ನನಗೆ ಭಯ ಆಗುತ್ತೆ. ಶಾಲೆ ಮತ್ತು ಮನೆಯ ಮಧ್ಯದಲ್ಲಿ ಕಾಡು, ಆ ಕಾಡನ್ನು ದಾಟಿಯೇ ಮನೆಗೆ ಬರಬೇಕು. ಆಗ ನನಗೆ ಭಯ ಆಗುತ್ತೆ. ನಾನು ಒಬ್ಬನೇ ಇದ್ದೀನಿ, ನನ್ನ ಫ್ರೆಂಡ್ಸ್ ಇದ್ದಾರೆ, ನನ್ನ ಗೆಳೆಯರು ಇದ್ದಾರೆ, ಆದರೆ ಅವ್ರ ಜೊತೆಗೆ ಯಾರಿದ್ದಾರೆ? ಆಳುಗಳು, ಸೇವಕರು ಇದ್ದಾರೆ. ರಾಮು, ಕಿಟ್ಟಿ, ನಾಣಿ, ಮಾಧು ಇವರೆಲ್ಲರಿಗೂ ಒಬ್ಬೊಬ್ಬರು ಆಳುಗಳಿದ್ದಾರೆ, ಸೇವಕರಿದ್ದಾರೆ, ಅವ್ರ ಜೊತೆಗೆ ಬರ್ತಾರೆ. ಆದರೆ ನನಗೆ ಮಾತ್ರ ಯಾರೂ ಇಲ್ಲಮ್ಮ, ನಾನು ಒಬ್ಬನೇ ಇದ್ದೀನಿ ಅಂತ ಹೇಳಿದಾಗ ತಾಯಿ, ಮಗು ಇವರೆಲ್ಲ ಶ್ರೀಮಂತರ ಮಕ್ಕಳು, ಹಣವಂತರು, ಹಣ ಇರುವರು, ಅವರಲ್ಲಿ ಸಾಕಷ್ಟು ಹಣ ಐತಿ, ಆದರೆ ನಮಗೆಲ್ಲಿ ಇದೆ? ನಾವು ಬಡವರಾಗಿದ್ದೀವಿ, ನಾವು ಶ್ರೀಮಂತರಿಲ್ಲ, ನಮ್ಮಲ್ಲಿ ಹಣ ಅನ್ನೋದು ಇಲ್ಲ. ಅದು ನಮ್ಮನೆಯ ಪರಿಸ್ಥಿತಿ ನಿನಗೆ ಗೊತ್ತೇ ಇದೆ, ತಿಳಿದೇ ಇದೆ. ಹೊಟ್ಟೆಗೆ ಮೂರು ಹೊತ್ತಿನ ಊಟ ಸಿಗುವುದೇ ಕಷ್ಟ ಆಗಿದೆ. ನೂಲು ಮಾರಿ ಬಂದಿರುವ ಮೂರು ಕಾಸೋ ಎರಡು ಕಾಸೋ ಹಣದಿಂದ ಜೀವನವನ್ನು, ಸಂಸಾರವನ್ನು ಸಾಗಿಸಬೇಕು. ಆ ದೇವರು ನಮಗೆ ಕೊಟ್ಟರೆ ಮಾತ್ರ ನಮಗೇನು ಊಟಕ್ಕೆ ಸಿಗುತ್ತೆ, ಇಲ್ಲ ಅಂದರೆ ಇಲ್ಲ ಅಂತ ಬಡತನದ ಪರಿಸ್ಥಿತಿ ನಮ್ಮದಾಗಿದೆ ಅಂತ ತಾಯಿ ಮನೆಯ ಸ್ಥಿತಿಯ ಬಗ್ಗೆ ಗೋಪಾಲನಿಗೆ ತಿಳಿಸ್ತಾ ಇದ್ದಾಳೆ. ಪ್ರತಿಯೊಬ್ಬರಿಗೂ ಕೂಡ, ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೂ ಕೂಡ ಮನೆಯ ಪರಿಸ್ಥಿತಿ ಹೇಗಿದೆ ಅನ್ನೋದನ್ನು ತಿಳ್ಕೊಂಡು ಅಲ್ಲಿ ನಡಿಬೇಕಾಗತ್ತೆ. ಮಗು ಮತ್ತೆ, ಅಮ್ಮ ನನಗೊಂದು ಹೊಸ ಪಂಚೆ ಕೊಡುವೆನೆಂದು ಮೊನ್ನೆಯೇ ಹೇಳಿದ್ದೆ, ಇಂದು ಕೊಡುತ್ತೀಯಾ? ನನ್ನ ಗೆಳೆಯರೆಲ್ಲರೂ ನನ್ನನ್ನು ನೋಡಿ ಹಾಸ್ಯ ಮಾಡುತ್ತಾರಮ್ಮ, ಅವರೆಲ್ಲ ಬೆಲೆಯುಳ್ಳ ಬಟ್ಟೆ ಹಾಕಿಕೊಂಡು ಬರುತ್ತಾರೆ. ಆಗ ತಾಯಿ, ಕೊಡುತ್ತೇನೆ ಕಂದ, ನಿನಗಾಗಿ ಹಗಲಿರುಳು ನೂತು ಅದನ್ನು ಸಂಪಾದಿಸಿದ್ದೇನೆ, ಹೋಗು ಗಂಜಿಯುಂಡು ಬಾ, ಕೊಡುತ್ತೇನೆ. ಗೋಪಾಲ ಹೂವಿನ ಬುಟ್ಟಿಯನ್ನು ಇಟ್ಟು ಹೋಗುತ್ತಾನೆ. ಹೀಗೆ ಶಾಲೆಗೆ ಹೋಗುವುದಕ್ಕಿಂತ ಮುಂಚಿತವಾಗಿ ಗೋಪಾಲ ಮತ್ತು ತಾಯಿಯ ಮಧ್ಯೆ ಮಾತುಕತೆಗಳು, ಪ್ರಶ್ನೋತ್ತರಗಳು ನಡೀತಾನೆ ಇರುತ್ತವೆ. ಆಗ ಸಡನ್ನಾಗಿ ಮಾತಿನ ಮಧ್ಯದಲ್ಲಿ ಗೋಪಾಲನಿಗೆ ನೆನಪಾಗುತ್ತೆ, ಅಮ್ಮ ನೀ ನನಗೆ ಹೊಸ ಪಂಚೆನ ಕೊಡಿಸ್ತೀನಿ ಅಂತ ಮೊನ್ನೆನೇ ಹೇಳಿದ್ದೆ, ಇವತ್ತು ಕೊಡ್ತೀಯಾ ಅಮ್ಮ ಅಂತ ಕೇಳ್ತಾನೆ. ಎಲ್ಲ ಗೆಳೆಯರು ನಾನು ಹಾಕ್ಕೊಂಡು ಬಂದಿರುವಂಥ ಹಳೆಯ ಪಂಚೆಯನ್ನು ನೋಡಿ ಎಲ್ಲರೂ ನಗ್ತಾರೆ, ನನ್ನನ್ನು ಹಾಸ್ಯ ಮಾಡ್ತಾರೆ, ಆಡ್ಕೊಳ್ತಾರೆ. ಅವರೆಲ್ಲ ಹೆಚ್ಚಿನ ಬೆಲೆಯುಳ್ಳಂತಹ ಪಂಚೆಯನ್ನು ಹಾಕ್ಕೊಂಡು ಶಾಲೆಗೆ ಬರ್ತಾರೆ ಅಮ್ಮ, ನಾನು ಮಾತ್ರ ಹಳೆಯ ಪಂಚೆಯಲ್ಲಿನೇ ಶಾಲೆಗೆ ಹೋಗ್ತೀನಿ ಅಂತ ಮಗು ಅಮ್ಮನಿಗೆ ತಿಳಿಸ್ತಾ ಇದೆ. ಆಗ ತಾಯಿ, ಆಯಿತು ಸರಿ ಕಂದ, ಕೊಡ್ತೀನಿ, ನಿನಗೆ ಹೊಸ ಪಂಚೆಯನ್ನು ಕೊಡ್ತೀನಿ, ನಿನಗೋಸ್ಕರನೇ ಹಗಲಿರುಳು ನಾನು ನೂತು ಹೆಚ್ಚಿನದಾಗಿ ಸಂಪಾದನೆ ಮಾಡಿದ್ದೇನೆ. ನೋಡಿ, ಮೂರೊಪ್ಪತ್ತು ಗಂಜಿಗೋಸ್ಕರ ಅಲ್ಲಿ ನೂತು ಮೂರ್ನಾಲ್ಕು ಕಾಸುಗಳನ್ನು ಗಳಿಸ್ತಿದ್ದಂಥ ತಾಯಿ ಹೊಸ ಬೇಡಿಕೆ ಬಂದಾಗ ಇನ್ನೂ ಹೆಚ್ಚಿನದನ್ನು ತೆಗೆದುಕೊಳ್ಬೇಕಾದ್ರೆ ಆಗ ಇನ್ನೂ ಹೆಚ್ಚಿನ ಕಷ್ಟಪಟ್ಟು ಇನ್ನೂ ಹೆಚ್ಚಾಗಿ ಕಷ್ಟಪಟ್ಟು ಇನ್ನೂ ಹೆಚ್ಚಿನ ಕೆಲಸ ಮಾಡಿ ಅಲ್ಲಿ ಹಣ ಗಳಿಸಿ ಮಕ್ಕಳ ಬೇಡಿಕೆಗಳನ್ನು ಈಡೇರಿಸಬೇಕಾಗತ್ತೆ. ತಾಯಿ ಮಕ್ಕಳಿಗೋಸ್ಕರ ಏನೆಲ್ಲ ಮಾಡೋದಕ್ಕೂ ಸಿದ್ಧಳಾಗಿರ್ತಾಳೆ. ಪಾಲಕರು, ಪೋಷಕರು ಮಕ್ಕಳಿಗೋಸ್ಕರನೇ ತಮ್ಮ ಜೀವನವನ್ನೇ, ಜೀವವನ್ನೇ ಸವಸ್ತಾರೆ. ಆದರೆ ಮಕ್ಕಳು ತಂದೆ ತಾಯಿಗೋಸ್ಕರ ಏನು ಮಾಡ್ತಾರೆ ಎನ್ನುವಂಥ ಒಂದು ಪ್ರಶ್ನೆ ಬಂದಾಗ ಅಲ್ಲಿ ಉತ್ತರ ಹುಡುಕೋದು ಬಹಳ ಕಷ್ಟ ಆಗುತ್ತೆ. ಲಕ್ಷ್ಮೀಶ, ಇದುವರೆಗೆ ನಾನು ಬಡವಳೆಂದು ನನಗೆ ತಿಳಿದಿರಲಿಲ್ಲ. ಇಂದು ನನ್ನ ಗೋಪಾಲನ ಬಯಕೆ ನನಗದನ್ನು ತಿಳಿಸಿತು. ಅಯ್ಯೋ, ಆ ಮಗುವಿಗೆ ಬಡತನದ ಬವಣೆ ಏಕೆ? ಇದುವರೆಗೆ ಅವನು ಕೇಳಿದ ವಸ್ತುವನ್ನೆಲ್ಲ ಕೊಟ್ಟು ಅವನಿಗೆ ಬಡತನದ ಸುದ್ದಿಯನ್ನೇ ತಿಳಿಸದಿದ್ದೆ. ಇಂದು ಅವನ ಜೊತೆಗೆ ಯಾರನ್ನು ಕಳಿಸಲಿ? ಕಾಡಿನಲ್ಲಿ ಮುದ್ದು ಕಂದನಿಗೆ ಹೆದರಿಕೆಯಂತೆ ಗೋಪಾಲ. ಗೋಪಾಲ, ನಿನ್ನನ್ನೇ ನಂಬುವಂತೆ ಹೇಳಿ ನನ್ನ ಗೋಪಾಲನನ್ನು ಕಳಿಸುತ್ತೇನೆ. ಗೋಪಾಲನು ಬಗಲಲ್ಲಿ ಒಂದು ಸಣ್ಣ ಚಾಪೆ ಇಟ್ಟುಕೊಂಡು ಕೈಯಲ್ಲಿ ಓಲೆ ಹಿಡಿದು ಲೇಖನಿ ತೆಗೆದುಕೊಂಡು ಸಿದ್ಧನಾಗಿ ಬರುತ್ತಾನೆ. ಆ ಮಗುವಿನ ಪ್ರಶ್ನೆ ಮತ್ತು ಬೇಡಿಕೆಯಿಂದ ತಾಯಿ ತನ್ನ ಮನಸ್ಸಿನಲ್ಲೇ ತನ್ನನ್ನು ತಾನು ಮಾತಾಡ್ಕೊಳ್ತಾ ಇದ್ದಾಳೆ. ಗೋಪಾಲನನ್ನು ನೆನೆದುಕೊಂಡು ಹೇಳ್ತಾ ಇದ್ದಾಳೆ. ಲಕ್ಷ್ಮೀಶ, ಲಕ್ಷ್ಮೀಶ ಯಾವ ಸಂಧಿ ಇದು? ಲಕ್ಷ್ಮಿ ಪ್ಲಸ್ ಈಶಾ, ಲಕ್ಷ್ಮೀಶ ಸವರ್ಣ ದೀರ್ಘ ಸಂಧಿ. ಹೇ ಲಕ್ಷ್ಮಿಯ ಪತಿಯೇ, ಗೋಪಾಲನೇ, ಕೃಷ್ಣನೇ, ನಾನು ಬಡವಳಿದ್ದೀನಿ ಅಂತ ನನಗೆ ಇದುವರೆಗೂ ಗೊತ್ತನೇ ಇರಲಿಲ್ಲ. ಅದು ಯಾವಾಗ ತಿಳಿತು ಅಂದರೆ ನನ್ನ ಮಗ ತನ್ನ ಬಯಕೆಯನ್ನು ಕೇಳಿದಾಗ, ಆಸೆ ಪಟ್ಟಾಗ, ಪಂಚೆಯನ್ನು ಕೇಳಿದಾಗ ಆಗ ನಂಗೆ ತಿಳಿತು ನಾನು ಬಡವಳಿದ್ದೀನಿ. ಯಾಕಂದರೆ ನೂಲಿನಿಂದ ಬಂದ ಹಣದಲ್ಲಿ ಊಟ ಮೂರೊಪ್ಪತ್ತಿನ ಊಟಕ್ಕೆ ಸರಿಯಾಗ್ತಾ ಇತ್ತು. ಹೆಚ್ಚಿನ ಆಸೆ ಬೇಡಿಕೆಗಳು ಏನೂ ಇರಲಿಲ್ಲ. ಈಗ ಹೆಚ್ಚಿನ ಆಸೆ ಬಂದಾಗ ಅಥವಾ ಬೇಡಿಕೆ ಈಡೇರಿಸಬೇಕಾದಲ್ಲಿ ಹೆಚ್ಚಿನ ಹಣ ಬೇಕಾಗುತ್ತೆ. ಆಗ ಬಡತನದ ಅರಿವು ಆಗುತ್ತೆ. ಆ ತಾಯಿ ಗೋಪಾಲನನ್ನು ಪ್ರಶ್ನೆ ಮಾಡ್ತಾ ಇದ್ದಾಳೆ, ನನಗೆ ಕಷ್ಟ ಕೊಟ್ಟಿದ್ದೀಯಾ ಸರಿ, ಆದರೆ ಆ ಮಗುವಿಗೆ ಬಡತನದ ಕಷ್ಟ ಕೊಟ್ಟಿದ್ದೀಯಲ್ಲ ಯಾಕೆ ಅಂತ. ನೋಡಿ, ಬಡತನದ ಸ್ಥಿತಿ ಇದ್ದಾಗ ಹುಟ್ಟಿದ ಮಗುವಿಗೂ ಕೂಡ ಆ ಬಡತನ ಎನ್ನುವಂಥದ್ದು ಹಾಗೆ ಬಂದ್ಬಿಡುತ್ತೆ, ಮುಂದುವರ್ಕೊಂಡು ಹೋಗುತ್ತೆ. ಈವರೆಗೂ ನನ್ನ ಮಗ ಗೋಪಾಲ ಕೇಳಿರೋದನ್ನು ಎಲ್ಲ ಕೊಟ್ಟು ಕೊಡಿಸಿ, ವಸ್ತುಗಳನ್ನೆಲ್ಲ ಕೊಡಿಸಿ ನನಗೆ ಬಡತನ ಇದೆ ಎನ್ನುವಂತಹ ಅರಿವೇ ಆ ಮಗುವಿಗೆ ಇರಲಿಲ್ಲ. ಆ ಸುದ್ದಿಯನ್ನು ಅವನಿಗೆ ತಿಳಿಸಿದ್ದನೇ ಇರಲಿಲ್ಲ.
ಆದರೆ ಇವತ್ತು ಎಂಥ ಸ್ಥಿತಿ ಬಂದಿದೆ ಅಂದರೆ, ನಾನು ಆತನ ಜೊತೆಗೆ ಶಾಲೆಗೆ ಯಾರನ್ನು ಕಳಿಸಲಿ? ಎಲ್ಲರಿಗೂ ಕೂಡ ಸೇವಕರನ್ನು, ಆಳುಗಳನ್ನು ಕಳಿಸೋದಕ್ಕೆ ಹಣ ಇರುತ್ತೆ, ಅವರು ಶ್ರೀಮಂತರಿರ್ತಾರೆ. ಆದರೆ ನಾನು ಬಡವಳಿದ್ದೀನಿ, ನಾನು ಏನು ಮಾಡಲಿ? ಸಾಯಂಕಾಲ ಶಾಲೆಯಿಂದ ಕಾಡಿನಲ್ಲಿ ಕಾಡಿನ ಮಧ್ಯೆ ಬರಬೇಕಾದ್ರೆ ಅವನಿಗೆ ಹೆದರಿಕೆ ಆಗುತ್ತಂತೆ. ನಾನು ಏನು ಮಾಡಲಿ ಅಂತ ಹೇಳಿದಾಗ ಗೋಪಾಲ ಕೃಷ್ಣನೇ, ಆ ನಿನ್ನನ್ನೇ ನಂಬುವಂತೆ ನಾನು ಹೇಳಿ ಆತನನ್ನು ಕಳಿಸ್ತಾ ಇದ್ದೀನಿ ಅಂತ ಗೋಪಾಲನನ್ನು ಕುರಿತಾಗಿ ಮನದಲ್ಲಿಯೇ ಮಾತಾಡ್ತಾ ಇದ್ದಾಳೆ. ಈ ಕಡೆ ಮಗ ಗೋಪಾಲ ಶಾಲೆಗೆ ಹೋಗೋದಕ್ಕೆ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಳ್ತಾ ಇದ್ದಾನೆ. ಬಗ್ಲಲ್ಲಿ ಒಂದು ಸಣ್ಣ ಚಾಪೆ, ಯಾಕಂದರೆ ನೆಲದ ಮೇಲೆ ಹಾಸ್ಕೊಂಡು ಕೂಡಬೇಕಿತ್ತು, ಅಲ್ಲಿ ಮನೆಯಿಂದನೇ ಚಾಪೆಯನ್ನು ಏನಾದರೂ ಕೆಳಗಡೆ ಹಾಸೋದಕ್ಕೆ ತಂದು ಕೂತ್ಕೋಬೇಕಿತ್ತು. ಜೊತೆಗೆ ಕೈಯಲ್ಲಿ ಓಲೆ, ಓಲೆ ಅಂತಂದರೆ ಏನು, ಒಂದು ಕಾಗದ ಅಥವಾ ಪತ್ರ, ಇಲ್ಲ ತಾಳೆಗರಿಯ ಎಲೆ ಬರೆಯೋದಕ್ಕೋಸ್ಕರ, ಮತ್ತು ಲೇಖನಿ ಅಂದರೆ ಪೆನ್ನು, ಸಿದ್ಧನಾಗಿ ಬರ್ತಾನೆ. ಮುಂದುವರೆದು ಗೋಪಾಲ, ಅಮ್ಮ ನಾನು ಶಾಲೆಗೆ ಹೊರಡುತ್ತೇನೆ. ತಾಯಿಗೆ ನಮಸ್ಕಾರ ಮಾಡ್ತಾನೆ. ತಾಯಿ, ಹಣೆಗೆ ತಿಲಕವನ್ನಿಟ್ಟುಕೋ ಕಂದ, ಆ ಕರಡಿಗೆ ತೆಗೆದುಕೊಂಡು ಬಾ ಇಲ್ಲಿ. ಗೋಪಾಲನು ಕರಡಿಗೆ ತೆಗೆದುಕೊಂಡು ಬರುತ್ತಾನೆ. ತಾಯಿ ತಿಲಕವನ್ನಿಡುತ್ತಾಳೆ. ಕಂದ ಸುಖವಾಗಿ ಹೋಗಿ ಬಾ, ಗೋಪಾಲನು ನಿನ್ನ ಜೊತೆಗೆ ಇರಲಿ, ತೆಗೆದುಕೋ ಈ ಪಂಚೆಯನ್ನು ಕೊಡುತ್ತಾಳೆ. ನೀನು ಶಾಲೆಯಿಂದ ಬರುವಾಗ ಕಾಡಿನಲ್ಲಿ ಹೆದರಿಕೆಯಾದರೆ ಗೋಪಾಲನನ್ನು ಕೂಗು, ಬರುತ್ತಾನೆ. ಗೋಪಾಲ ಶಾಲೆಗೆ ಹೊರಡೋದಕ್ಕೋಸ್ಕರವಾಗಿ ಎಲ್ಲ ಸಿದ್ಧತೆಯನ್ನು ಮಾಡಿಕೊಂಡು ಅಮ್ಮ ನಾ ಶಾಲೆಗೆ ಹೊರಡ್ತೇನೆ ಅಂತ ತಾಯಿಯ ಪಾದಕ್ಕೆ ನಮಸ್ಕಾರವನ್ನು ಮಾಡ್ತಾನೆ. ನೋಡಿ, ಒಳ್ಳೆಯ ಸಂಸ್ಕೃತ. ಹೊರಡುವಾಗ ಅದು ನಮ್ಮ ಸಂಸ್ಕೃತಿ. ಅದು ಹೊರಡುವಾಗ ಮನೆಯಿಂದ ಆಚೆ ಹೋಗಬೇಕಾದ್ರೆ, ಊರಿಗೆ ಹೋಗಬೇಕಾದ್ರೆ ಹಿರಿಯರ ಆಶೀರ್ವಾದವನ್ನು ತೆಗೆದುಕೊಂಡು ಹೋಗೋದು, ನಮಸ್ಕರಿಸಿ ಹೋಗೋದು ನಮ್ಮ ಒಂದು ಸಂಪ್ರದಾಯ. ಅದು ಎಲ್ಲರಲ್ಲೂ ಇರಬೇಕು. ಆಗ ತಾಯಿ ಹಣೆಗೆ ತಿಲಕವನ್ನು, ಕುಂಕುಮವನ್ನು ಇಟ್ಕೊಂಡು ಹೋಗು ಕಂದ, ಅಲ್ಲಿದೆ ನೋಡು ದೇವರ ಗೂಡಿನಲ್ಲಿ ಒಂದು ಕರಡಿಗೆ, ಕರಡಿಗೆ ಅಂತಂದರೆ ಏನು, ಕುಂಕುಮದ ಒಂದು ಪೆಟ್ಟಿಗೆ ಅಥವಾ ಭರಣಿ ಇದೆ, ಅದನ್ನು ತೆಗೆದುಕೊಂಡು ಬಾ ಅಂತ ಹೇಳ್ತಾಳೆ. ಗೋಪಾಲ ಅದನ್ನು ತೆಗೆದುಕೊಂಡು ಬರ್ತಾನೆ. ತಾಯಿ ಅಲ್ಲಿರ್ತಕ್ಕ ಅದರಲ್ಲಿರುವಂಥ ಕುಂಕುಮವನ್ನು ತೆಗೆದುಕೊಂಡು ತಿಲಕವನ್ನು ಇಡ್ತಾಳೆ. ಕಂದ ಸುಖವಾಗಿ ಹೋಗಿ ಬಾ, ಆರಾಮಾಗಿ ಹೋಗು, ಏನು ಭಯ ಬೇಡ ನಿನಗೆ, ಖುಷಿಯಾಗಿ ಹೋಗಿ ಆರಾಮಾಗಿ ಹೋಗಿ ಬಾ. ಆ ಗೋಪಾಲ ಕೃಷ್ಣ ನಿನ್ನ ಜೊತೆಗೆ ಇದ್ದಾನೆ, ಯಾವಾಗಲೂ ಇರ್ತಾನೆ. ಈ ಪಂಚೆಯನ್ನು ತೆಗೆದುಕೋ, ಹೊಸ ಪಂಚೆಯನ್ನು ತಗೋ ಅಂದ್ಕೊಂಡು ಆ ಪಂಚೆಯನ್ನು ಕೊಡ್ತಾಳೆ. ನೀನು ಶಾಲೆಯಿಂದ ಬರಬೇಕಾದ್ರೆ ಕಾಡಿನಲ್ಲಿ ಮಧ್ಯದಲ್ಲಿ ಸಾಯಂಕಾಲ ಆಗಿರುತ್ತೆ, ಕತ್ತಲಾಗ್ತಾ ಬರ್ತಾ ಇರುತ್ತೆ. ಆಗ ನಿನಗೆ ಭಯ ಆಯಿತು ಅಂದರೆ, ಹೆದರಿಕೆ ಆಯಿತು ಅಂದರೆ ಗೋಪಾಲನನ್ನು ಕೂಗು, ಗೋಪಾಲ ಬರ್ತಾನೆ, ನಿನ್ನ ಜೊತೆಗೆ ಸದಾ ಇರ್ತಾನೆ ಅಂತ ಹೇಳಿ ತಾಯಿ ಮಗನನ್ನು ಶಾಲೆಗೆ ಕಳಿಸ್ತಾಳೆ.
ಆಗ ಗೋಪಾಲ, ಯಾರಮ್ಮ ಅವನು? ತಾಯಿ, ನಿನ್ನಣ್ಣ, ನನ್ನ ಹಿರಿಯ ಮಗ. ಕಾಡಿನಲ್ಲಿ ಅವನು ಯಾವಾಗಲೂ ದನ ಕಾಯುತ್ತಾ ಇರುತ್ತಾನೆ. ನೀನು ಕರೆದರೆ ಬಂದು ನಿನ್ನನ್ನು ಕಾಡು ದಾಟಿಸುತ್ತಾನೆ. ಗೋಪಾಲ, ಅಮ್ಮ, ಅವನಿಗೆ ನನ್ನ ಗುರುತಿದೆಯೇ? ತಾಯಿ, ಹೌದು, ಅವನಿಗೆ ಎಲ್ಲರ ಗುರುತು ಇರುತ್ತದೆ. ನೀನು ಹೆದರಬೇಡ, ಹೋಗು. ನೀನು ಕರೆದರೆ ಬಂದೇ ಬರುತ್ತಾನೆ. ಗೋಪಾಲನು ಹೋಗುತ್ತಾನೆ. ನನ್ನ ಭಕ್ತಿಗೆ ಬಲವಿಲ್ಲೆಂದು ಕೋಪ ಮಾಡಬೇಡ ಗೋಪಾಲ. ವಿಗ್ರಹಕ್ಕೆ ಪುನಃ ಅಡ್ಡ ಬೀಳುತ್ತಾಳೆ. ಮಗು ಶಾಲೆಗೆ ಹೊರಡಬೇಕಾದ್ರೆ ನಿನಗೆ ಭಯ ಆಯಿತು ಅಂದರೆ ಕಾಡಿನಲ್ಲಿ, ಕಾಡಿನ ಮಧ್ಯದಲ್ಲಿ ಗೋಪಾಲನನ್ನ ಕೂಗು, ಗೋಪಾಲ ಬರ್ತಾನೆ, ನಿನಗೆ ಸಹಾಯ ಮಾಡ್ತಾನೆ ಅಂತ ಹೇಳಿದ ತಕ್ಷಣವೇ ಮಗುಗೆ ಮತ್ತೆ ಒಂದು ಕ್ವಶನ್ ಸ್ಟಾರ್ಟ್ ಆಗುತ್ತೆ. ಯಾರಮ್ಮ ಅವನು, ಗೋಪಾಲ ಅಂದರೆ ಯಾರಮ್ಮ ಅಂತ ಕೇಳಿದಾಗ ತಾಯಿ, ಅವನು ನಿನ್ನಣ್ಣ, ನಿನ್ನ ಸಹೋದರ ಇದ್ದಾನೆ, ನನ್ನ ಹಿರಿಯ ಮಗ, ದೊಡ್ಡ ಮಗ. ಕಾಡಿನಲ್ಲಿ ಆತ ಯಾವಾಗಲೂ ದನ ಕಾಯ್ತಾನೆ ಇರ್ತಾನೆ, ಕಾಡಿನಲ್ಲಿಯೇ ಇರ್ತಾನೆ, ದನ ಕಾಯೋದು ಆತನ ಕೆಲಸ. ನೀನು ಕರೆದ್ರೆ ಬಂದು ನಿನ್ನನ್ನು ಕಾಪಾಡ್ತಾನೆ, ನಿನ್ನ ಜೊತೆಗೆ ಇರ್ತಾನೆ, ಕಾಡಿನ ಕಾಡಿನ ಕತ್ತಲೆಯಿಂದ ನಿನ್ನನ್ನು ದಾಟಿಸ್ತಾನೆ, ನಿನ್ನನ್ನು ಭಯಮುಕ್ತನನ್ನಾಗಿ ಮಾಡ್ತಾನೆ ಅಂತ ಹೇಳ್ತಾಳೆ ತಾಯಿ. ಆಗ ಗೋಪಾಲ, ಅಮ್ಮ ಅವನಿಗೆ ನನ್ನ ಪರಿಚಯ ಇದೆನಾ, ನಾನು ಯಾರಂತ ಗೊತ್ತಿದೆನಾ, ನನ್ನ ಗುರುತು ಇದೆನಾ ಅಂತ ಪ್ರಶ್ನೆ ಮಾಡಿದಾಗ ತಾಯಿ, ಹೌದು, ಅವನಿಗೆ ಎಲ್ಲರ ಗುರುತು ಇದೆ, ನಿಂದಷ್ಟೇ ಅಲ್ಲ ಎಲ್ಲರೂ ಗೊತ್ತು ಆತನಿಗೆ, ಆ ಗೋಪಾಲನಿಗೆ ಎಲ್ಲರೂ ಗೊತ್ತು, ನೀನು ಭಯ ಪಟ್ಕೋಬೇಡ, ಹೋಗು, ಭಯ ರಹಿತವಾಗಿ ನೀನು ಶಾಲೆಗೆ ಹೋಗು ಅಂತ ಹೇಳ್ತಾಳೆ. ನೀನು ಕರಿ, ಆತ ಬಂದೇ ಬರ್ತಾನೆ ಅಂತ ಹೇಳಿದಾಗ ಮಗು ಧೈರ್ಯವಾಗಿ ಶಾಲೆಗೆ ಹೋಗುತ್ತೆ. ಆಗ ಇಲ್ಲಿ ಒಂದು ಗೋಪಾಲನ ವಿಗ್ರಹಕ್ಕೆ ದೇವರ ಮುಂದೆ ಬಂದು ತಾಯಿ ಅಲ್ಲಿ ಒಂದು ಪ್ರದಕ್ಷಿಣೆ ಹಾಕಿ ಕೋರ್ಕೊಳ್ತಾ ಇದ್ದಾಳೆ. ನನ್ನ ಭಕ್ತಿಗೆ ಬಲ ಇಲ್ಲ ಅಂತ ಅಂದ್ಕೊಂಡು ಕೋಪ ಮಾಡ್ಕೊಳ್ಬೇಡ ಗೋಪಾಲ ಅಂತ. ಅಂದರೆ ನನ್ನ ಭಕ್ತಿಯಲ್ಲಿ ಕೊರತೆ ಇದೆ ಅಂದ್ಕೊಂಡು ಸಿಟ್ಟು ಮಾಡಿಕೊಂಡು ನೀನು ನನ್ನ ಮಗನಿಗೆ, ನನ್ನ ಗೋಪಾಲನಿಗೆ ಸಹಾಯ ಮಾಡ್ದೇನೆ ಇರಬೇಡ. ನನ್ನ ಮಗನಿಗೆ ಭಯ ಆದರೆ ನೀನು ಅಲ್ಲಿ ಸಹಾಯ ಮಾಡು, ಜೊತೆಗೆ ಇರು ಅಂದ್ಕೊಂಡು ಇಲ್ಲಿ ಆ ವಿಗ್ರಹದ ಮುಂದೆ ತಾಯಿ ಅಡ್ಡ ಬೀಳ್ತಾಳೆ, ಬೇಡ್ಕೊಳ್ತಾ ಇದ್ದಾಳೆ. ನಾಟಕದ ಒಂದು ಹಂತ ಕಂಪ್ಲೀಟ್ ಆಯಿತು. ಈಗ ಎರಡನೇ ಹಂತ. ಮೊದಲನೇ ಹಂತದಲ್ಲಿ ಆ ತಾಯಿಯ ಒಂದು ಆರ್ಥಿಕ ಸ್ಥಿತಿ, ಜೀವನ, ವೃತ್ತಿ, ಕಾಡಿನ ಸೌಂದರ್ಯ, ಮಗು ಶಾಲೆಗೆ ಹೋಗಬೇಕಾದ್ರೆ ತಾಯಿ ಮಗುವಿನ ಮಧ್ಯೆ ನಡೆಯುವಂತಹ ಮಾತುಕತೆ, ಈ ಎಲ್ಲವುಗಳನ್ನು ಮೊದಲನೇ ದೃಶ್ಯದಲ್ಲಿ ತಿಳ್ಕೊಂಡಿರಿ. ಈಗ ಎರಡನೇ ದೃಶ್ಯ, ಎರಡನೇ ಭಾಗ.
ಒಂದು ಕಾಡು, ಸಂಜೆಯ ಸಮಯ. ಗೋಪಾಲನು ಶಾಲೆಯಿಂದ ಹಿಂತಿರುಗಿ ಬರುತ್ತಾನೆ. ತನ್ನ ಕೈಲಿದ್ದ ಚಾಪೆ ಮೊದಲಾದವುಗಳನ್ನು ಕೆಳಗಿಟ್ಟು ಹೂಗಳನ್ನು ಆಯುತ್ತಾನೆ. ಗೋಪಾಲ: ಈ ಮರದಲ್ಲಿ ಏನು ಹೂವಿನ ಗೊಂಚಲು, ಭಾರ ಹೆಚ್ಚಾಗಿ ತಲೆ ಬಾಗುತ್ತಿದೆ ಮರ. ಈ ನೇರಿಲ ಹಣ್ಣು ಎಷ್ಟು ಕಪ್ಪಾಗಿವೆ, ಆಯ್ದು ತಿನ್ನುತ್ತಾನೆ. ಆಗಲೇ ಬೈಗಾಯ್ತು. ಏನು ಸೂರ್ಯನಪ್ಪ, ನಾನು ಮನೆಗೆ ಹೋಗುವವರೆಗಾದರೂ ಮುಳುಗದೆ ಕಾದರೆ ಈ ಕಪ್ಪಿನಲ್ಲಿ ನನಗೊಬ್ಬನಿಗೆ ಹೆದರಿಕೆ. ಓಹೋ, ಮರೆತಿದ್ದೆ ಅಮ್ಮ ಹೇಳಿದ್ದು. ನನ್ನಣ್ಣ ಗೋಪಾಲ ಇಲ್ಲಿಯೇ ದನ ಕಾಯುತ್ತಿರುವನಂತೆ, ಅವನನ್ನು ಕರೆಯುತ್ತೇನೆ. ಗೋಪಾಲಣ್ಣ, ಗೋಪಾಲಣ್ಣ, ಗೋಪಾಲಣ್ಣ. ಇದೇಕೆ ಉತ್ತರವೇ ಇಲ್ಲ? ದನಗಳನ್ನು ಕಾಯುತ್ತಾ ಇನ್ನೆಲ್ಲಿಗೆ ಹೋದನೋ ಏನೋ. ಆದರೆ ಅಮ್ಮ ಹೇಳಿದ್ದಾಳೆ ಇಲ್ಲಿಯೇ ಇರುತ್ತಾನಂತ. ಅಮ್ಮನ ಮಾತು ಸುಳ್ಳಾಗಲಾರದು. ಮತ್ತೆ ಕರೆದು ನೋಡುತ್ತೇನೆ. ಅಣ್ಣ, ಅಣ್ಣ, ಏ ಅಣ್ಣ, ನನಗೆ ಹೆದರಿಕೆ ಅಣ್ಣ, ಕತ್ತಲಾಗುತ್ತಿದೆ, ಎಲ್ಲಿದ್ದೀ ಅಣ್ಣ, ಏ ಗೋಪಾಲಣ್ಣ. ಶಾಲೆಯ ಅವಧಿ ಮುಗಿಯುತ್ತೆ. ಗೋಪಾಲ ಶಾಲೆಯಿಂದ ಹಿಂತಿರುಗಿ ಮನೆಗೆ ಬರ್ತಾ ಇರ್ತಾನೆ. ಮಧ್ಯದಲ್ಲಿ ಕಾಡು, ಸಂಜೆ ಆಗುತ್ತೆ, ಸಂಜೆಯ ಸಮಯ. ತನ್ನ ಕೈಯಲ್ಲಿ ಇರ್ತಕ್ಕಂತಹ ಚಾಪೆ ಮೊದಲಾದವುಗಳನ್ನೆಲ್ಲ ಕೆಳಗಡೆ ಇಡ್ತಾನೆ. ಇಟ್ಟು ಆ ಕಾಡಿನಲ್ಲಿ ಇರ್ತಕ್ಕಂಥ ಹೂಗಳನ್ನು ಆಯುತ್ತಾನೆ. ಆಯುತ್ತಾನೆ ಅಂದರೆ ಆರಿಸ್ಕೊಳ್ತಾನೆ ಗೋಪಾಲ. ಆಗ ಗೋಪಾಲ ಆ ಕಾಡಿನ ಸೃಷ್ಟಿ ಸೌಂದರ್ಯವನ್ನೆಲ್ಲ ನೋಡಿ ಮಾತಾಡ್ ತನ್ನಷ್ಟಕ್ಕೆ ತಾನೇ ಮಾತಾಡ್ಕೊಳ್ತಾ ಇದ್ದಾನೆ. ಅಬ್ಬಾ, ಏನಿದು ಹೂವು, ಈ ಗೊಂಚಲು ಏನು, ಈ ಗೊಂಚಲಿನಲ್ಲಿ ಎಷ್ಟೊಂದು ಹೂಗಳಿದ್ದವು, ಆ ಹೂವಿನ ಭಾರಕ್ಕೆ ಆ ಮರನೇ ಏನಾಗಿದೆ, ಬಾಗಿ ಬಿಟ್ಟಿದೆ. ಹಾಗೆ ನೇರಳೆ ಹಣ್ಣು, ಅಪ್ಪ ನೇರಳೆ ಹಣ್ಣು ಎಷ್ಟೊಂದು ಕಪ್ಪಾಗಿದ್ದವು ಅಂದ್ಕೊಂಡು ಅಲ್ಲಿರ್ತಕ್ಕಂಥ ನೇರಳ ಹಣ್ಣನ್ನು ಆಯ್ದು ತಿಂತಾನೆ, ಆರಿಸ್ಕೊಂಡು ತಿಂತಾನೆ. ಆಗಲೇ ಸಂಜೆ ಹೊತ್ತಾಯಿತು, ಸಾಯಂಕಾಲ ಆಗೇ ಹೋಯಿತು. ಏನು ಸೂರ್ಯನಪ್ಪ, ನಾನು ಮನೆಗೆ ಹೋಗಬೇಕಾದ್ರೂ ಒಂದು ಸ್ವಲ್ಪ ಕಾಯಬಾರ್ದಾ? ಆಗಲೇ ಏನಾಗ್ತಾ ಇದ್ದಾನೆ, ಮುಳುಗಿ ಹೋಗ್ತಾನೆ ಇದ್ದಾನೆ. ಸ್ವಲ್ಪ ಬೆಳಕಾದರೂ ಬೀರ್ತಾ ಇದ್ದ, ಆಗಲೇ ಕತ್ತಲೆ ಆಗೋಯ್ತು. ಈ ಕಪ್ಪಿನಲ್ಲಿ, ಈ ಕತ್ತಲಲ್ಲಿ ನಾನೊಬ್ಬನಿಗೆ ಹೆದರಿಕೆ ಆಗ್ತಾ ಇದೆ, ಹೆಂಗೆ ಹೋಗೋದು ನಾನು ಮನೆಗೆ? ಓ, ಮರೆತೋಗಿತ್ತು ನನಗೆ, ಅಮ್ಮ ಹೇಳಿದ್ಲು ಗೋಪಾಲ ಅಣ್ಣ ಈ ಕಾಡಿನಲ್ಲೇ ಇರ್ತಾನೆ, ದನ ಕಾಯ್ತಾ ಇರ್ತಾನೆ, ಭಯ ಆದರೆ ಆ ಗೋಪಾಲನನ್ನು ಕರಿ ಬರ್ತಾನೆ ಅಂತ ಹೇಳಿದ್ಲು ಅಮ್ಮ. ಮರ್ತೋಗಿದ್ದೆ, ಅಮ್ಮ ಹೇಳಿದ್ದು ಯಾವತ್ತೂ ಸುಳ್ಳಾಗೋದಿಲ್ಲ ಅಂತ ಅಂದ್ಕೊಂಡು ಗೋಪಾಲಣ್ಣ ಗೋಪಾಲಣ್ಣ ಎಲ್ಲಿದ್ದೀಯಾ ಅಂದ್ಕೊಂಡು ಕೂಗ್ತಾನೆ. ಅಲ್ಲಿ ಯಾವುದೂ ಉತ್ತರ ಬರೋದಿಲ್ಲ.
ಓ, ಇಲ್ಲೇ ಎಲ್ಲೋ ದನಗಳನ್ನು ಕಾಯ್ತಾ ಇರ್ಬೋದು, ಇನ್ನೊಂದು ಸಾರಿ ಕೂಗ್ತೀನಿ ಅಂದ್ಕೊಂಡು ಮತ್ತೆ ಏನು ಮಾಡ್ತಾನೆ, ಇನ್ನೊಂದು ಸಾರಿ ಕೂಗ್ತಾ ಇದ್ದಾನೆ. ಅಣ್ಣ ಅಣ್ಣ ಎಲ್ಲಿದ್ದೀಯಾ ನೀನು? ಕತ್ಲಾಗ್ತಾ ಇದೆ, ನನಗೆ ಭಯ ಆಗ್ತಾ ಇದೆ, ಎಲ್ಲಿದ್ದೀಯಾ, ಬೇಗ ಬಾ ಅಣ್ಣ ಅಂತ ಕೂಗ್ತಾನೆ. ಬನದ ಗೋಪಾಲ ತೆರೆಯೊಳಗಿಂದಲೇ, ಏನೋ ಗೋಪಾಲ? ಗೋಪಾಲ, ಎಲ್ಲಿದ್ದೀಯಾ? ಹೆದರಿಕೆಯಾಗುತ್ತಿದೆ ನನಗೆ. ಅಮ್ಮ ಹೇಳಿದ್ದಳು ಹೆದರಿಕೆಯಾದರೆ ನಿನ್ನನ್ನು ಕರೆ ಅಂತ. ಬನದ ಗೋಪಾಲ, ಹೆದರಬೇಡ, ನಾನಿಲ್ಲಿಯೇ ಇದ್ದೇನೆ, ಧೈರ್ಯವಾಗಿ ಹೋಗು ಮನೆಗೆ. ಗೋಪಾಲ, ಎಲ್ಲಿದ್ದೀಯೇ? ಬಾ ಅಣ್ಣ. ಬನದ ಗೋಪಾಲ, ತುಂಬ ಕೆಲಸದ ಮೇಲಿದ್ದೇನೆ ಕಣೋ, ಈಗ ಬರುವುದಕ್ಕಾಗುವುದಿಲ್ಲ, ನೀನು ಹೋಗು. ಗೋಪಾಲ, ನೀನು ಮನೆಗೆ ಬರುವುದಿಲ್ಲವೇ ಅಮ್ಮನ ನೋಡುವುದಕ್ಕೆ? ಕತ್ತಲಲ್ಲಿ ಕಾಡಿನ ನಡುವೆ ಏಕಿರುವೆ? ಬನದ ಗೋಪಾಲ, ನಾನು ಆಮೇಲೆ ಹಿಂದಿನಿಂದ ಬರುತ್ತೇನೆ, ಅಮ್ಮನಿಗೆ ಹೇಳು, ಅಮ್ಮ ನಿನಗಾಗಿ ಕಾದಿದ್ದಾಳೆ, ಬೇಗ ಹೋಗಪ್ಪ. ಗೋಪಾಲ ಅಣ್ಣನನ್ನು ಕೂಗಿದಾಗ ಗೋಪಾಲನ ಧ್ವನಿ ಬರೋದಿಲ್ಲ, ಮತ್ತೆ ಕೂಗ್ತಾ ಇದ್ದಾನೆ. ಆಗ ಬನದ ಗೋಪಾಲ ತೆರೆಯ ಒಳಗಿಂದನೇ, ಅಂದರೆ ಕಾಡಿನ ಒಳಗಿಂದನೇ, ಕಣ್ಣಿಗೆ ಕಾಣೋದಿಲ್ಲ, ಏನು ಗೋಪಾಲ ಅಂತ ಕೇಳ್ತಾ ಇದ್ದಾನೆ. ಆಗ ಗೋಪಾಲ, ಎಲ್ಲಿದ್ದೀಯಾ ಅಣ್ಣ? ಹೆದರಿಕೆ ಆಗ್ತಾ ಇದೆ ನನಗೆ. ಅಮ್ಮ ಹೇಳಿದ್ಲು ಹೆದರಿಕೆ ಆದರೆ ಭಯ ಆದರೆ ಅಲ್ಲಿ ನಿನ್ನ ಅಣ್ಣ ಇರ್ತಾನೆ ಕಾಡಿನಲ್ಲಿ, ಆತನನ್ನು ಕರಿ ಅಂತ. ಆಗ ಬನದ ಗೋಪಾಲ, ಹೆದರ್ಕೋಬೇಡ, ನಾನು ಇಲ್ಲೇ ಇದ್ದೀನಿ, ಧೈರ್ಯವಾಗಿ ನೀನು ಮನೆಗೆ ಹೋಗು ಅಂತ ಹೇಳಿದಾಗ, ಎಲ್ಲಿದ್ದಿದ್ದಿ, ಕಾಣ್ತಾನೆ ಇಲ್ಲಲ್ಲ ನೀನು, ಎಲ್ಲಿರುವೆ ಅಣ್ಣ, ಬೇಗ ಬಾ ಅಂತ ಹೇಳ್ತಾನೆ. ಆಗ ಬನದ ಗೋಪಾಲ, ನನಗೆ ಇಲ್ಲಿ ಕೆಲಸ ಇದೆ, ನಾನು ಕೆಲಸದ ಮೇಲಿದ್ದೇನೆ, ನನಗೆ ತುಂಬ ಕೆಲಸ ಇದೆ, ನನಗೆ ಬರೋದಕ್ಕೆ ಆಗೋದಿಲ್ಲ, ನೀನು ಹೋಗು ಅಂತ ಹೇಳಿದಾಗ ಗೋಪಾಲ ಮತ್ತೆ ಪ್ರಶ್ನೆ ಮಾಡ್ತಾನೆ, ನೀನು ಮನೆಗೆ ಬರಲ್ಲನಾ? ಹಾಗಿದ್ರೆ ಅಮ್ಮನ ನೋಡೋದಿಲ್ಲನಾ? ಅಮ್ಮನ ನೋಡೋದಕ್ಕೆ ಮನೆಗೆ ಬರಲ್ಲ, ನೀನು ಕತ್ಲಲ್ಲಿ ಈ ಕಾಡಿನಲ್ಲಿ ಯಾಕೆ ಇರ್ತಿದ್ದಿ, ಇಲ್ಲಿ ಏನು ಮಾಡ್ತಿದ್ದಿ ಅಂದ್ಕೊಂಡು ಪ್ರಶ್ನೆ ಮಾಡ್ತಾನೆ. ಆಗ ಬನದ ಗೋಪಾಲ, ನಾನು ಆಮೇಲೆ ಬರ್ತೀನಿ, ಮನೆಗೆ ಬರ್ತೀನಿ, ಅಮ್ಮನನ್ನು ಕೂಡ ನೋಡ್ತೀನಿ, ಆಮೇಲೆ ಹಿಂದಿನಿಂದ ನಾನು ಬರ್ತೀನಿ, ಅಮ್ಮನಿಗೆ ಹೇಳು, ಅಮ್ಮ ನಿನಗಾಗಿ ಕಾಯ್ತಾ ಇರ್ತಾಳೆ, ಬೇಗ ಹೋಗು ನೀನು, ಈಗ ಬೇಗ ಮನೆಗೆ ಹೋಗು ಅಂತ ಕಳಿಸ್ಕೊಡ್ತಾ ಇದ್ದಾನೆ. ಗೋಪಾಲನು ಹೋಗುತ್ತಾನೆ. ಬನದ ಗೋಪಾಲನು ಕಾಡಿನಿಂದ ಈಚೆಗೆ ಬರುತ್ತಾನೆ. ತಲೆಯ ಮೇಲೆ ಸಣ್ಣದೊಂದು ಕಿರೀಟ, ನವಿಲುಗರಿ, ಕೈಯಲ್ಲೊಂದು ಕೊಳಲು. ಗೋಪಾಲನು ಹೋಗುತ್ತಿರುವುದನ್ನೇ ನಗುತ್ತಾ ಸ್ವಲ್ಪ ಹೊತ್ತು ನೋಡುತ್ತಾನೆ. ಬಳಿಕ ಕೊಳಲೂದಿ ಹಾಡುತ್ತಾನೆ. ಧನ್ಯಾಸಿ ಆದಿತಾಳ.
ತಿಳಿವಳಿಕೆಗೆ ನಾ ಸಿಲುಕೆ ಮನುಜ, ಒಲುಮೆಗೆ ಸೆರೆಯಾಗುವೆನು. ತಪಸಿಗಳೆನ್ನನು ಜ್ಞಾನದಿ ಮುಟ್ಟಲು ಯುಗ ಯುಗಗಳು ಬಲು ಬಳಲುವರು. ಯೋಗಿಗಳೆನ್ನನು ಜನುಮ ಜನುಮದಲ್ಲಿ ಹೊಂದಲು ಸಾಧನೆ ಮಾಡುವರು. ಗೋಪಾಲ ಮನೆ ಕಡೆ ಹೋದಾಗ, ಕಾಡಿನಿಂದ ಮನೆಗೆ ಹೋದಾಗ ಬನದಲ್ಲಿರ್ತಕ್ಕಂಥ ಗೋಪಾಲ ಆ ಕಾಡಿನಿಂದ ಆಚೆಗೆ ಬರ್ತಾನೆ. ಗೋಪಾಲನಿದ್ದಾಗ ಕೇವಲ ಧ್ವನಿಯಷ್ಟೇ ಕೇಳ್ತಾ ಇತ್ತು, ತೆರೆಯ ಮರೆಯಲ್ಲಿ ಇದ್ದ. ಈಗ ಗೋಪಾಲ ಹೋದ ನಂತರ ಆಚೆಗೆ ಬರ್ತಾ ಇದ್ದಾನೆ. ವೇಷಭೂಷಣಗಳು ಹೇಗಿತ್ತು ಅಂದರೆ, ಬನದ ಗೋಪಾಲನ ತಲೆಯ ಮೇಲೆ ಒಂದು ಸಣ್ಣದೊಂದು ಕಿರೀಟ, ಕಿರೀಟವನ್ನು ಹಾಕ್ಕೊಂಡಿದ್ದ, ನವಿಲ್ಗರಿ ಇತ್ತು, ಕೈಯಲ್ಲಿ ಕೊಳಲು. ಗೋಪಾಲ ಹೋಗ್ತಾ ಇರೋದನ್ನು ನೋಡ್ತಾ ನಗುತ್ತಾ ನಿಲ್ತಾನೆ. ಸ್ವಲ್ಪ ಸಮಯದ ನಂತರ ಒಂದು ಕೊಳಲನ್ನು ಊತ ಒಂದು ಹಾಡನ್ನು ಹಾಡ್ತಾನೆ. ಅದು ಧನ್ಯಾಸಿ ಆದಿತಾಳ. ಧನ್ಯಾಸಿ ಅನ್ನೋದು ಇದು ಒಂದು ರಾಗ, ಆದಿತಾಳ ಅನ್ನೋದು ಅದು ಒಂದು ತಾಳ. ಈ ಪದ್ಯ ಇಂಪಾರ್ಟೆಂಟು, ಇದ್ರ ಮೇಲೆ ಕ್ವಶನ್ ಇದೆ, ಹಲವಾರು ಸರಿ ಕ್ವಶನ್ ಕೂಡ ಕೇಳಿದ್ದಾರೆ, ಹಾಗಾಗಿ ಗಮನ ಕೊಟ್ಟು ಕೇಳಿ. ತಿಳುವಳಿಕೆಗೆ ನಾ ಸಿಲುಕೆ ಮನುಜ. ತಿಳುವಳಿಕೆ, ತಿಳುವಳಿಕೆ ಅಂದರೆ ಏನು? ಜ್ಞಾನ. ಜ್ಞಾನ ಇರ್ಬೋದು, ಹಣ, ಆಸ್ತಿ, ಅಂತಸ್ತು, ಆಡಂಬರ, ಈ ಡಾಂಬಿಕ ಭಕ್ತಿ, ಈ ಯಾವುದಕ್ಕೂ ಕೂಡ ನಾನು ಸಿಲುಕೋದಿಲ್ಲ, ಇದು ಯಾವುದಕ್ಕೂ ಕೂಡ ನಾನು ಮನಸೋಲೋದಿಲ್ಲ. ಇವು ನನ್ನನ್ನು ಸೋಲ್ಸೋದಕ್ಕೆ, ನನ್ನ ಮನಸ್ಸನ್ನು ಗೆಲ್ಲೋದಕ್ಕೆ ಸಾಧ್ಯ ಇಲ್ಲ. ಇದನ್ನು ನೀನು ಮೊದಲು ತಿಳ್ಕೊ ಮನುಷ್ಯನೇ ಅಂತ ಇಲ್ಲಿ ಯಾರು? ಗೋಪಾಲ ಕೃಷ್ಣ ಹೇಳ್ತಾ ಇದ್ದಾನೆ. ಹಾಗಾದರೆ ನಾನು ಯಾವುದಕ್ಕೆ ಬಂದಿಯಾಗ್ತಾ ಇದ್ದೀನಿ, ಯಾವುದಕ್ಕೆ ಸೆರೆಯಾಗ್ತಾ ಇದ್ದೀನಿ ಅಂದರೆ ಒಲುಮೆಗೆ, ಅಂದರೆ ನಿಜವಾದ ಪ್ರೀತಿ, ಭಕ್ತಿ, ಮುಗ್ಧತೆಗೆ ನಾನು ಮನಸೋಲ್ತೀನಿ, ಅವರಿಗೆ ನಾನು ಒಲಿತೀನಿ, ಬಂದಿಯಾಗ್ತೀನಿ ಅಂತ ಶ್ರೀಕೃಷ್ಣ ಹೇಳ್ತಾ ಇದ್ದಾನೆ. ಹಾಗೆ ಮುಂದುವರೆದು, ತಪಸ್ಸಿಗಳೆನ್ನನು ಜ್ಞಾನದಿ ಮುಟ್ಟಲು ಯುಗ ಯುಗಗಳು ಬಲು ಬಳಲುವರು. ಅಂದರೆ ತಪಸ್ವಿಗಳು ನನ್ನನ್ನು ಒಲಿಸಿಕೊಳ್ಳಲು, ನನ್ನನ್ನು ಮುಟ್ಟಲು, ನನ್ನನ್ನು ನೋಡೋದಕ್ಕೋಸ್ಕರ, ಕಾಣೋದಕ್ಕೋಸ್ಕರ, ಒಲಿಸಿಕೊಳ್ಳೋದಕ್ಕೋಸ್ಕರ, ನನ್ನಿಂದ ನನ್ನಿಂದ ವರವನ್ನು ಪಡೆದುಕೊಳ್ಳೋದಕ್ಕೋಸ್ಕರ ತಮ್ಮ ಜ್ಞಾನ ಮಾರ್ಗದಿಂದ ಕಠಿಣ ತಪಸ್ಸಿನಿಂದ ವರ್ಷಾನುಗಟ್ಲೆ, ಇಲ್ಲಿ ಯುಗ ಯುಗದಿಂದ ಅಂತಂದರೆ ಏನು, ವರ್ಷಾನುಗಟ್ಲೆ ತಪಸ್ಸನ್ನು, ಕಠಿಣವಾಗಿರ್ತಕ್ಕಂಥ ತಪಸ್ಸನ್ನು ಮಾಡ್ತಾರೆ, ಪರಿಶ್ರಮದಿಂದ ತಪಸ್ಸನ್ನು ಮಾಡ್ತಾರೆ, ಕಷ್ಟಪಟ್ಟು ಕಷ್ಟ ಕೋಟಲೆಗಳನ್ನು ಎದುರಿಸಿ ತಪಸ್ಸನ್ನು ಮಾಡ್ತಾರೆ. ಹಾಗೆ ಯೋಗಿಗಳು, ಸನ್ಯಾಸಿಗಳು ನನ್ನ ಅನುಗ್ರಹವನ್ನು ಪಡೆದಕ್ಕೋಸ್ಕರವಾಗಿ, ನನ್ನಿಂದ ವರವನ್ನು ಪಡೆಯೋದಕ್ಕೋಸ್ಕರವಾಗಿ ಒಂದು ಜನ್ಮ ಅಲ್ಲ, ಜನ್ಮ ಜನ್ಮದವರೆಗೂ ಕೂಡ ಏನು ಮಾಡ್ತಾಯಿರಿ, ಸಾಧನೆಯನ್ನು ಮಾಡ್ತಾ ಇದ್ದಾರೆ.
ಆದರೆ ಇಲ್ಲಿ ಗೋಪಾಲ ಮತ್ತು ಗೋಪಾಲನ ತಾಯಿ ಇಂಥ ಕಠಿಣ ತಪಸ್ಸನ್ನು ಮಾಡಿಲ್ಲ, ಯೋಗಿನೂ ಅಲ್ಲ, ಜ್ಞಾನಿ ಕೂಡ ಅಲ್ಲ. ಸಾಮಾನ್ಯವಾಗಿರ್ತಕ್ಕಂತಹ ಮನುಷ್ಯರಾಗಿದ್ಕೊಂಡು ಅವರ ಭಕ್ತಿಗೆ, ಮುಗ್ಧತೆಗೆ ಇಲ್ಲಿ ಗೋಪಾಲ ಕೃಷ್ಣ ಒಲಿತಾನೆ ಅಂತ. ಕಡಲಿನ ಬಿತ್ತರ ಸಾಲದು ಪವಡಿಸೆ, ಭಕ್ತಿಯ ಕಂಬನಿ ಮನೆ ಎನಗೆ, ಹಿಮಗಿರಿಯತ್ತರ ಸಾಲದು ನಾನಿರೆ, ಭಕ್ತನ ಹೃದಯವು ಸಾಕೆನಗೆ, ಬೃಂದಾವನದ ಗೋಪಿಯರರಿತರೆ ವೇದಗಳಾಡುವ ಸತ್ಯವನು, ಹಾಲನು ಮಾರುವ ಹೆಣ್ಣುಗಳೊಲ್ಮೆಯೇ ಮೀರದೆ ಯೋಗಿಯ ಸಾಧನೆಯ. ಕಡಲು ಅಂದರೆ ಸಮುದ್ರ, ಸಾಗರ. ಬಿತ್ತರ ಅಂದರೆ ವಿಸ್ತಾರವಾದ, ವಿಶಾಲವಾದದ್ದು ಅಂತ. ಪವಡಿಸೆ ಅಂದರೆ ಏನು ಇಲ್ಲಿ? ಮಲಗಲು. ಕಂಬನಿ ಅಂದರೆ ಕಣ್ಣೀರು. ಗೋಪಾಲ ಕೃಷ್ಣ ಕೊಳಲನ್ನೂತಾ ಹಾಡ್ತಾ ಇದ್ದಾನೆ, ನಾನು ಮಲಗಿದ್ರೆ, ನಿದ್ರಿಸಿದ್ರೆ ಈ ವಿಶಾಲವಾದ ಸಾಗರ, ಸಮುದ್ರ, ಕಡಲು ಕೂಡ ಸಾಕಾಗೋದಿಲ್ಲ, ಅದು ಸಣ್ಣದಾಗಿ ಬಿಡುತ್ತೆ ನನಗೆ. ಆದರೆ ಈ ಭಕ್ತಿಯ ಕಣ್ಣೀರು, ನಿಸ್ವಾರ್ಥತೆ, ಭಕ್ತಿ ನನಗೆ ಮನೆಯಾಗಿದೆ, ಅಷ್ಟಿದ್ಬಿಟ್ರೆ ಸಾಕು. ನಾನು ವಾಸ ಮಾಡೋದಕ್ಕೆ ಹಿಮಾಲಯದ ಪರ್ವತದ ಎತ್ತರವೂ ಕೂಡ ಸಾಕಾಗೋದಿಲ್ಲ, ಅದನ್ನು ಕೂಡ ನನಗೆ ಸಣ್ಣದಾಗ್ತಾ ಇದೆ. ಆದರೆ ನಾನು ನಿಜವಾದ ಭಕ್ತರ ಹೃದಯ, ಆ ಹೃದಯದಲ್ಲಿನೇ ನಾನು ವಾಸ ಮಾಡ್ತೀನಿ, ಅದೇ ನನಗೆ ಸಾಕು, ಅದೇ ನನಗೆ ಮನೆಯಾಗಿದೆ. ಬೃಂದಾವನದ ಗೋಪಿಯರರಿತರೆ ವೇದಗಳಾಡುವ ಸತ್ಯವನು. ಅಂದರೆ ವೇದ, ಉಪನಿಷತ್ತು, ಅದರಲ್ಲಿ ಇರ್ತಕ್ಕಂಥ ತತ್ವ, ಜ್ಞಾನ, ಸತ್ಯ, ಈ ಎಲ್ಲವುಗಳನ್ನು ಈ ಬೃಂದಾವನ ಏನಿದೆ ಅಲ್ಲ, ಇದರಲ್ಲಿರ್ತಕ್ಕಂಥ ಗೋಪಿಕಾ ಸ್ತ್ರೀಯರು, ಅವರು ಸಾಮಾನ್ಯ ಸ್ತ್ರೀಯರು, ಅವರೇನು ವೇದ ಓದ್ಯಾರ? ಅವ್ರಿಗೇನು ತತ್ವಜ್ಞಾನ ಗೊತ್ತಿದೆನಾ? ಅದರಲ್ಲಿರ್ತಕ್ಕಂತಹ ಜ್ಞಾನದ ಅರಿವಿದೆನಾ? ಸತ್ಯ ಗೊತ್ತಿದೆನಾ? ಏನು ಗೊತ್ತಿಲ್ಲ. ಆದರೂ ಕೂಡ ಅವರು ಸತ್ಯ, ನೀತಿ, ಮೌಲ್ಯಗಳನ್ನು ತಿಳಿದುಕೊಂಡಿದ್ದಾರೆ. ಅಂದರೆ ಇಲ್ಲಿ ಸತ್ಯದ ಮಾರ್ಗದಲ್ಲಿ ನೀತಿ ಮೌಲ್ಯಗಳನ್ನು ತಿಳ್ಕೊಳ್ಳೋದಕ್ಕೆ ವೇದಗಳನ್ನೇ ಓದಬೇಕು ಅಂತ ಏನು ಇಲ್ಲ ಅಂತ. ಹಾಗೆ ಹಾಲನ್ನು ಮಾರುವ ಹೆಣ್ಣುಗಳೊಲ್ಮೆಯ ಮೀರದೆ ಯೋಗಿಯ ಸಾಧನೆಯ. ಅಂದರೆ ಒಬ್ಬ ಯೋಗಿಯ ತಪಸ್ಸು, ಆ ಯೋಗಿ ಮಾಡಿರುವಂತಹ ಸಾಧನೆ, ಇದು ಸಾಮಾನ್ಯ ಹಾಲನ್ನು ಮಾರುವ ಹೆಣ್ಣು ಮಕ್ಕಳ ಪ್ರೀತಿ ಏನಿದೆಯಲ್ಲ, ಆ ಪ್ರೀತಿಯನ್ನು ಮೀರೋದಕ್ಕೆ ಸಾಧ್ಯನೇ ಇಲ್ಲ. ಅಂದರೆ ಇಲ್ಲಿ ನಿಜವಾದ ಭಕ್ತಿ ತಪಸ್ವಿ ಯೋಗಿಗಳು ಅವರ ಸಾಧನೆಗಳಲ್ಲಿ ಅಷ್ಟೇ ಇರೋದಿಲ್ಲ, ಬದಲಾಗಿ ಜನಸಾಮಾನ್ಯರ ಪ್ರೀತಿ, ಮುಗ್ಧತೆ ಮತ್ತು ಭಕ್ತಿಯಲ್ಲಿ ಇರುತ್ತೆ. ಅದಕ್ಕೆ ಸಾಕ್ಷಿ ಯಾರು ಇಲ್ಲಿ? ಗೋಪಾಲ ಮತ್ತು ಆತನ ತಾಯಿ. ಅವರು ವೇದಗಳನ್ನು ಓದಿಲ್ಲ, ಉಪನಿಷತ್ತುಗಳನ್ನು ಬಲ್ಲವರಲ್ಲ, ತಪಸ್ವಿಗಳಲ್ಲ, ಯೋಗಿಗಳಲ್ಲ. ಏನೋ ನಿಸ್ವಾರ್ಥ ಭಕ್ತಿ ಇದೆ, ಮುಗ್ಧತೆ ಇದೆ. ಆ ಮುಗ್ಧತೆಯಿಂದ ಭಕ್ತಿಯಿಂದ ಗೋಪಾಲನನ್ನು ಕರೆದಿದ್ದಾರೆ. ಗೋಪಾಲ ಸಹಾಯಕ್ಕೆ ಬಂದಿದ್ದಾನೆ ಅಷ್ಟೇ. ಈ ಹಾಡಿನ ಮುಖಾಂತರ ಈ ನಾಟಕಕ್ಕೆ ತೆರೆ ಬೀಳುತ್ತೆ. ಅಂದರೆ ಈ ನಾಟಕ ಇಲ್ಲಿ ಮುಕ್ತಾಯ ಆಗುತ್ತೆ. ಅಂದರೆ ಈ ನಾಟಕದಲ್ಲಿ ಒಂದು ಶಿಕ್ಷಣದ ತಾಯಿಗೆ ಮಗನ ಶಿಕ್ಷಣದ ಬಗ್ಗೆ ಇರುವಂತಹ ಕಾಳಜಿ ಇದೆ, ಒಂದು ಪ್ರಕೃತಿ ಸೌಂದರ್ಯದ ಕುರಿತಾಗಿ ಕೂಡ ವಿವರಣೆ ಇದೆ, ಹಾಗೆಯೇ ಒಂದು ದೇವರಲ್ಲಿ ಇರ್ತಕ್ಕಂತಹ ಭಕ್ತಿ ಮುಗ್ಧತೆಯೂ ಕೂಡ ಇದೆ.